ಅದಷ್ಟು ಸತ್ಯವಿರಬಹುದು. ಈ ವಶಿಷ್ಠನು ಆ ರಾಯರ ಪುರೋಹಿತನಾಗಿರುವುದರಿಂದ ಇದುವರೆಗೂ ಆತನಲ್ಲಿ ಯಥೇಚ್ಛವಾಗಿ ಭೋಜನವನ್ನು ಮಾಡುತ್ತಿರುವನು. ಅಲ್ಪಮತಿಯಾದ ಹರಿಶ್ಚಂದ್ರನು ಪರಮ ಧಾರ್ಮಿಕನಂತನು, ಮಹಾ ಗುಣವಂತನಂತನು ಮತ್ತು ಮಹಾ ಸತ್ಯವಂತನಂತನು ಪಗಡುತ್ತಿರುವನು. ಈ ಮಂದಮತಿಯು ನಿನ್ನ ಸುರಸಭೆಗೆ ಆಹಾರಲ್ಲ. ಮಹಾನ್ ಮಹಾನ್ ತಪವಂತರನ್ನು ಜರೆಯುತ್ತ ತಾನು ಸಕಲವನ್ನು ಬಲ್ಲನೆಂಬ ಅಹಂಭಾವದಿಂದ ನನ್ನ ಭಯವೂ ಇಲ್ಲದೆ ಮಂದಮತಿಯಾದ ಹರಿಶ್ಚಂದ್ರನು ಕೊಂಡಾಡಲಿಕ್ಕೆ ಇವರಿಗೆ ಇಷ್ಟವಾಯಿತು. ಇವರೆಲ್ಲ ಹೊಗಳು ಭಟ್ಟ.
ಬಾಯಿ ಮುಚ್ಚು ಕೌಶಿಕಾದಮ, ನಾನು ಹೊಗಳ ಭಟ್ಟನೆ. ಕೇಳು ಕಲಮತಿ, ಒಂದು ವೇಳೆ ಪಶ್ಚಿಮಾದ್ರಿಯಲ್ಲಿ ಸೂರ್ಯನ ಉದಯ ರಶ್ಮಿಗಳನ್ನು ಕಾಣಬಹುದು, ಅಮಾವಾಸ್ಯೆಯ ಘೋರಾಂಧಕಾರ ಮಧ್ಯರಾತ್ರಿಯಲ್ಲಿ ಚಂದ್ರನ ಚಂದ್ರಿಕೆಯನ್ನು ಕಾಣಬಹುದು, ಸಪ್ತ ಮಹಾಸಾಗರಗಳು ಮೇರೆದಪ್ಪಬಹುದು. ಆದರೆ ಆ ರವಿಕುಲರಾಯಿನಲ್ಲಿ ಅಸತ್ಯವನ್ನು ಕಾಣುವುದು ಅಸಾಧ್ಯವು.
ಏನೋ ವಶಿಷ್ಠ, ನೀನು ಬ್ರಹ್ಮಜ್ಞಾನಿಯಾದರೂ ನಿನ್ನಲ್ಲಿ ವಿವೇಕ ಎಂಬುವುದು ತಿಲ ಮಾತ್ರವೂ ಇಲ್ಲ. ದುರ್ಜನರನ್ನು ದುರ್ಜನರು, ಕಳ್ಳರನ್ನು ಕಳ್ಳರು, ಸುಳ್ಳರನ್ನು ಸುಳ್ಳರೆಂದು ಪ್ರಶಂಸಿಸಿ ಮಾತನಾಡುವ ನೀನು ದುರಾಭಿಮಾನಿಯಾದ ಹರಿಶ್ಚಂದ್ರನು ಕೊಂಡಾಡಲಿಕ್ಕೆ ಸಹಜವಾಗಿ ನಿನ್ನ ಗುಣಧರ್ಮವಾಗಿದೆ.
ಎಲ್ಲೋ ಏನು ಬಗಲಿದೆ, ನಾನು ದುರಾಭಿಮಾನಿಯಾದ್ದರಿಂದ ಆ ರಾಯನನ್ನು ಹೊಗಳುತ್ತಿರುವೆನೆ. ಭಂಡ ಕೌಶಿಕ ಜೋಕೆ, ಇನ್ನೊಮ್ಮೆ ಹೀಗೆ ನುಡಿದಿದ್ದಾದರೆ ನಿನ್ನ ಪರಿಣಾಮವು ನೆಟ್ಟಗಾಗಲಿಕ್ಕಿಲ್ಲ.
ಎಲ್ಲ ವಶಿಷ್ಠ ಯಾರ ಮುಂದೆ ಈ ದರ್ಭಕ್ತಿಗಳನ್ನು ಸುರಿಯುತ್ತಿರುವೆ? ಸಾವಿರ ಸಾರಿ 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 ಹೇಳಿದರು, ಹರಿಶ್ಚಂದ್ರನು ಸತ್ಯವಂತನಲ್ಲ, ಅವನ ಗುರುವಾದ ನೀನಂತೂ ಮೊದಲೇ ಸತ್ಯವಂತನಲ್ಲ.
ಎಲ್ಲೋ ಮಂದಮತಿಯೇ, ಹಿಂದೆ ಮುಂದೆ ನೋಡದೆ ಸತ್ಯ ಶಿರೋಮಣಿಯಾದ ಹರಿಶ್ಚಂದ್ರ ನಿಂದಿಸಬೇಡ. ಹರಿಶ್ಚಂದ್ರನೆಂದರೆ ಸಾಮಾನ್ಯನೇ, ಸೂರ್ಯವಂಶದಲ್ಲಿ ಪ್ರತಿ ಸೂರ್ಯನಂತೆ ಪರಿಶ್ರಮಿಸುತ್ತಿರುವನು. ಸತ್ಯ ಸಂದನಾದ ಹರಿಶ್ಚಂದ್ರ ನಿಂದಿಸಿದರೆ ರಸನೆಯಲ್ಲಿ ಕ್ರಿಮಿಗಳಾದವು ಹುಳು ತಪಸ್ವಿ.
ಏನೋ ಪಶುವೆ, ನಾನು ಹುಲ್ಲು ತಪಸ್ವಿ. ಮುಪ್ಪಿನ ಕಾಲಕ್ಕೆ ಕಪ್ಪು ಕಂಟಿಯನ್ನು ಹಠದಿಂದ ಧ್ಯಾನಿಸಿ ಬ್ರಹ್ಮ ಋಷಿ ಎಂದು ಹೆಸರು ಪಡೆದ ನನ್ನ ಸತ್ವವು ನಿನಗೆ ಗೊತ್ತಿಲ್ಲವೇ?
ಗೊತ್ತಿದೆ.
ನಿನ್ನ ಪಿತನಾದ ಬ್ರಹ್ಮನಿಗೆ ಪ್ರತಿ ಬ್ರಹ್ಮನಾಗಿ ಪ್ರತಿ ಸೃಷ್ಟಿಯನ್ನು ನಿರ್ಮಿಸಿಕೊಟ್ಟ ಚಂಡ ಕೌಶಿಕ ಇರುವೆ. ನೀನು ಪರಿಪರಿಯಿಂದ ಕೊಂಡಾಡುತ್ತಿರುವ ಹರಿಶ್ಚಂದ್ರನ ಪಿತನಾದ ತ್ರಿಶಂಕುವಿಗೆ ಪ್ರತಿ ಸರ್ಗವನ್ನು ನಿರ್ಮಿಸಿಕೊಟ್ಟ ಚಕ್ರವರ್ತಿಯಾದ ಚಂಡ ಕೌಶಿಕನು.
ನೀಚಾರಮ ಬಾ ಮುಂದಕ್ಕೆ, ನಮ್ಮೀರ್ವರ ಸತ್ತು ಪರೀಕ್ಷೆ ಹಾಗೆ ಹೋಗಲಿ.
ಹಾಗೆ
ಅಯ್ಯ ಯತಿವರರೇ,
ನಾರಾಯಣ ನಾರಾಯಣ
ಪರಮಜ್ಞಾನಿಗಳ ತಾವೇ ಹೀಗೆ ವ್ಯಾಜ್ಯಕ್ಕೆ ಪ್ರಾರಂಭ ಮಾಡಿದರೆ ತಮಗೆ ಸಮಾಧಾನವನ್ನು ಹೇಳುವವರಾರು? ಬೇಷ್ ಬೇಷ್ ನಾರದರೆ, ಉಭಯತರಲ್ಲಿ ಕಲವನ್ನು ಹುಟ್ಟಿಸಿ ತಾವು ಮಾತ್ರ ಸುಮ್ಮನೆ ಕುಳಿತು ಬಿಟ್ಟರಲ್ಲ.
ನಾರಾಯಣ ನಾರಾಯಣ. ಇದು ಒಳ್ಳೆಯ ಪ್ರಸಂಗವಯ್ಯ. ಇದ್ದ ಸಂಗತಿ ಇದ್ದಂತೆ ಹೇಳಿದರೆ ಈರ್ವರು ಕಲವನ್ನು ಮಾಡಬೇಕೆ? ಇದರಲ್ಲಿ ನನ್ನದೇನು ದೋಷವಿರುವುದು? ಹರಿಶ್ಚಂದ್ರನು ಸತ್ಯವಂತನೆಂದ ಮಾತ್ರಕ್ಕೆ ಈ ವಿಶ್ವಾಮಿತ್ರರು ರೊಚ್ಚಿಗಳಬೇಕೆ?
ಮತ್ತೆ ಕಲಾದ ಮಾತೆ ಸ್ವಾಮಿ ನಾರದರೆ, ಇದರ ನ್ಯಾಯ ನಿರ್ಣಯವಾಗುವ ಬಗೆಯಂತೂ
ಇದರಲ್ಲಿ ಏನು ಹುರುಳಿದೆ ಅಯ್ಯ? ಈರ್ವರು ಬೇರೆ ಬೇರೆ ಪಂಥವನ್ನು ಮಾಡಿ ಸತ್ಯ ಹರಿಶ್ಚಂದ್ರನ ಸತ್ಯತೆಯನ್ನು ಪರೀಕ್ಷಿಸಿದರಾಯಿತು. ಹಾಗೆ ತಾನೇ ನಿರ್ಣಯವಾಗುವುದು. ನಾರಾಯಣ ನಾರಾಯಣ
ಎಲ್ಲೋ ನಾರದ ವಶಿಷ್ಠಾದಿಸ್ರವರಲ್ಲವೇ, ನಾನು ಹರಿಶ್ಚಂದ್ರನನ್ನು ಸತ್ಯ ಭ್ರಷ್ಟನಾಗಿ ಮಾಡಿರುತ್ತೇನೆ. ಇದುವರೆಗೆ ಗಳಿಸಿದ ತಪೋಬಲವನ್ನು ಈ ವಶಿಷ್ಠರಿಗೆ ಬಿಟ್ಟುಕೊಡುವುದೇ ನನ್ನ ಮಸ್ತಕದ ಜಡಗಳು ಕಿತ್ತೊಗೆದು ಯಜ್ಞೋಪವೀತ ಕೃಷ್ಣಾರ್ಜುನ ಹರಿದು ಬೀಸಾಕಿ ಚಾಂಡಾಲನಾಗಿ ಪುನಃ ತಪವನ್ನು ಆಚರಿಸಲು ಹೋಗುತ್ತೇನೆ. ಇದೇ ನನ್ನ ಪಂಥವು.
ಎಲ್ಲೋ ಬಂದಮತಿಯೇ, ಇದರಲ್ಲಿ ನೀನು ಪೂರ್ಣ ನೃತ್ಯವನ್ನು ಹೊಂದುವೆ. ಕೌಶಿಕ ಕೇಳು, ಸತ್ಯ ಸಾಮ್ರಾಟನಾದ ಹರಿಶ್ಚಂದ್ರನನ್ನು ಅವನ ಸತ್ಯತೆಯಿಂದ ಅವನನ್ನು ಸತ್ಯಭ್ರಷ್ಟ ಮಾಡಿದರೆ ನಾನು ಗಳಿಸಿದ ತಪೋಬಲವನ್ನು ನಿನಗೆ ಬಿಟ್ಟುಕೊಡುವೆನು.
ಯಾರು ಬೇಡದವರು?
ನಾರಾಯಣ ನಾರಾಯಣ. ಶಚಿಪತಿ, ನಾನಿನ್ನು ಬರುವೆ.
ಆಗಲಿ ದೇವಋಷಿಗಳೇ.
ಮಂಗಲಮಸ್ತು ಮಂಗಲಮಸ್ತು ಮಂಗಲಮಸ್ತು.